ಈ ಕಥೆ ಪರ್ವತಗಳ ಮಡಿಲಿನಲ್ಲಿರುವ ಹರಿಪುರ ಎಂಬ ಸಣ್ಣ ಹಳ್ಳಿಯಲ್ಲಿ ಪ್ರಾರಂಭವಾಗುತ್ತದೆ. ಆ ಹಳ್ಳಿಯಲ್ಲಿ ಸುಮಾರು ಐದು ನೂರು ಮನೆಗಳಿದ್ದವು. ಅಲ್ಲಿ ಎಲ್ಲರೂ ಪರಸ್ಪರ ಪರಿಚಿತರಾಗಿದ್ದರು. ಬೆಳಿಗ್ಗೆ ಪರ್ವತಗಳಿಂದ ಸೂರ್ಯನ ಕಿರಣಗಳು ಇಳಿಯುವಾಗ ಗ್ರಾಮವು ಚಿನ್ನದ ಬೆಳಕಿನಲ್ಲಿ ಸ್ನಾನ ಮಾಡುತ್ತಿತ್ತು. ರೈತರು ತಮ್ಮ ಹೊಲಗಳ ಕಡೆಗೆ ಹೋಗುತ್ತಿದ್ದರು. ಮಹಿಳೆಯರು ಬಾವಿಯಿಂದ ನೀರು ತರಲು ಹೊರಬರುತ್ತಿದ್ದರು ಮತ್ತು ಮಕ್ಕಳು ಬೀದಿಗಳಲ್ಲಿ ಆಟವಾಡುವುದನ್ನು ನೋಡುತ್ತಿದ್ದರು. ಹಳ್ಳಿಯ ಮಧ್ಯದಲ್ಲಿ ಒಂದು ಹಳೆಯ ದೇವಾಲಯವಿತ್ತು. ಅಲ್ಲಿ ಪ್ರತಿ ಸಂಜೆ ಭಜನೆಗಳು ಪ್ರತಿಧ್ವನಿಸುತ್ತಿದ್ದವು ಮತ್ತು ಜನರು ಸೇರುತ್ತಿದ್ದರು. ಹಳ್ಳಿಯ ಸರಪಂಚ್ ರಾಮಲಾಲ್ ಅರವತ್ತು ವರ್ಷದ ವ್ಯಕ್ತಿ. ಅವರ ಆದೇಶಗಳನ್ನು ಗ್ರಾಮದಲ್ಲಿ ಕಾನೂನು ಎಂದು ಪರಿಗಣಿಸಲಾಗಿತ್ತು. ಹಳ್ಳಿಯ ಜೈಲು ಹೊಲಗಳ ಅಂಚಿನಲ್ಲಿ ನಿರ್ಮಿಸಲಾದ ಶಿಥಿಲಗೊಂಡ ಕಟ್ಟಡವಾಗಿತ್ತು. ಅದರಲ್ಲಿ ಎರಡು ಸಣ್ಣ ಕೋಣೆಗಳಿದ್ದವು. ಅದರಲ್ಲಿ ಕಬ್ಬಿಣದ ಸರಳುಗಳು ತುಕ್ಕು ಹಿಡಿಯುತ್ತಿದ್ದವು. ಈ ಜೈಲು ಚಿಕ್ಕದಾಗಿತ್ತು, ಆದರೆ ಹಳ್ಳಿಗೆ ಸಾಕಾಗಿತ್ತು, ಏಕೆಂದರೆ ಇಲ್ಲಿ ಅಪರಾಧಗಳು ಬಹಳ ಕಡಿಮೆ ಇದ್ದವು. ಈ ಕಥೆ ನೇಹಾ, ಮೋನಿ ಮತ್ತು ರೇಖಾ ಎಂಬ ಮೂವರು ಹುಡುಗಿಯರೊಂದಿಗೆ ಪ್ರಾರಂಭವಾಗುತ್ತದೆ. ನೇಹಾ ಇಪ್ಪತ್ತು ವರ್ಷ ವಯಸ್ಸಿನವಳು, ಎತ್ತರ ಮತ್ತು ಸುಂದರಿ. ಅವಳ ಕಣ್ಣುಗಳಲ್ಲಿ ದಿಟ್ಟ ಹೊಳಪಿತ್ತು. ಮೋನಿ ಹತ್ತೊಂಬತ್ತು ವರ್ಷದ ಶಾಂತಚಿತ್ತಳಾಗಿದ್ದಳು. ರೇಖಾ ಅತ್ಯಂತ ಕಿರಿಯಳಾಗಿದ್ದಳು, ಹದಿನೆಂಟು ವರ್ಷ ವಯಸ್ಸಿನವಳು, ಮುಗ್ಧಳು ಮತ್ತು ಚಿಂತನಶೀಲಳು. ಅವಳ ನಗು ಯಾರ ಹೃದಯವನ್ನೂ ಗೆಲ್ಲಬಲ್ಲದು. ಈ ಮೂವರು ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದರು ಮತ್ತು ಆಪ್ತ ಸ್ನೇಹಿತರಾಗಿದ್ದರು. ಅವರ ಜೀವನ ಸರಳವಾಗಿತ್ತು. ಹಗಲಿನಲ್ಲಿ ಹೊಲಗಳಲ್ಲಿ ಕೆಲಸ ಮಾಡುತ್ತಾ ಸಂಜೆ ಪರಸ್ಪರ ತಮಾಷೆ ಮಾಡುತ್ತಿದ್ದರು. ಆದರೆ ಒಂದು ದಿನ ಎಲ್ಲವೂ ಬದಲಾಯಿತು. ಸರಪಂಚ್ ರಾಮಲಾಲ್ ಅವರು ದೇವಸ್ಥಾನದಿಂದ ಬೆಳ್ಳಿ ಆಭರಣಗಳನ್ನು ಕದ್ದಿದ್ದಾರೆ ಎಂದು ಆರೋಪಿಸಿದರು. ಹುಡುಗಿಯರು ನಿರಪರಾಧಿಗಳಾಗಿದ್ದರೂ ಗ್ರಾಮದಲ್ಲಿ ಸರಪಂಚನ ನಿರ್ಧಾರವನ್ನು ಯಾರೂ ತಪ್ಪಿಸಲು ಸಾಧ್ಯವಾಗಲಿಲ್ಲ. ಅವರನ್ನು ಅದೇ ದಿನ ಜೈಲಿಗೆ ಹಾಕಲಾಯಿತು. ಜೈಲಿನ ಜೈಲರ್ ಸುಶೀಲಾ ಮೂವತ್ತೈದು ವರ್ಷದ ಮಹಿಳೆ. ಅವರು ಕಟ್ಟುನಿಟ್ಟಾಗಿದ್ದರೂ ನ್ಯಾಯವನ್ನು ಪ್ರೀತಿಸುತ್ತಿದ್ದರು. ಅವರು ಹುಡುಗಿಯರನ್ನು ಚೆನ್ನಾಗಿ ನಡೆಸಿಕೊಂಡರು. ಅವರು ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಊಟ ಮತ್ತು ಸಂಜೆ ಚಹಾ ನೀಡುತ್ತಿದ್ದರು. ಜೈಲಿನ ಅಂಗಳ ಚಿಕ್ಕದಾಗಿತ್ತು, ಆದರೆ ಸುಶೀಲಾ ಅವರಿಗೆ ಅಲ್ಲಿ ನಡೆಯಲು ಅವಕಾಶ ಮಾಡಿಕೊಟ್ಟರು. ಎರಡು ತಿಂಗಳ ಕಾಲ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ನೇಹ ಕೆಲವೊಮ್ಮೆ ಸುಶೀಲಾ ಅವರೊಂದಿಗೆ ನಾವು ಯಾವಾಗ ಹೊರಬರುತ್ತೇವೆ ಎಂದು ತಮಾಷೆ ಮಾಡುತ್ತಿದ್ದಳು. ಸುಶೀಲಾ ನಗುತ್ತಾ, ಕಾನೂನು ತನ್ನ ಕೆಲಸ ಮಾಡುತ್ತದೆ ಎಂದು ಹೇಳುತ್ತಿದ್ದಳು. ಮೋನಿ ಆಗಾಗ್ಗೆ ಅಂಗಳಕ್ಕೆ ಬರುತ್ತಿದ್ದಳು. ರೇಖಾ ಕನಸು ಹೆಣೆಯುತ್ತಿರುವಂತೆ ಆಕಾಶವನ್ನು ನೋಡುತ್ತಾ ಕುಳಿತಿದ್ದಳು. ತನ್ನ ಮುಗ್ಧತೆಯಲ್ಲಿ ರೇಖಾ ತನ್ನ ಬೆರಳುಗಳಿಂದ ಜೈಲಿನ ಗೋಡೆಗಳ ಮೇಲೆ ಚಿತ್ರಗಳನ್ನು ಬಿಡಿಸುತ್ತಿದ್ದಳು.
ಒಂದು ದಿನ ಸುಶೀಲಾ ಅವರನ್ನು ವರ್ಗಾವಣೆ ಮಾಡಲಾಯಿತು. ಅವಳ ಜಾಗಕ್ಕೆ ನಲವತ್ತು ವರ್ಷದ ಕಿಶನ್ಲಾಲ್ ನೇಮಕಗೊಂಡರು. ಅವನು ದಪ್ಪ ಮತ್ತು ಕಪ್ಪು ಬಣ್ಣದ್ದಾಗಿದ್ದನು. ಅವನ ಕಣ್ಣುಗಳಲ್ಲಿ ಕುತಂತ್ರ ಮತ್ತು ಅವನ ಮುಖದಲ್ಲಿ ಕ್ರೌರ್ಯದ ನೆರಳಿತ್ತು. ಅವನು ಮೊದಲು ಜೈಲಿಗೆ ಬಂದು ಹುಡುಗಿಯರನ್ನು ನೋಡಿದಾಗ ಅವನ ಕಣ್ಣುಗಳು ಅವರ ಯೌವನದ ಮೇಲೆ ನೆಟ್ಟಿದ್ದವು. ಆ ರಾತ್ರಿಯಿಂದ ಜೈಲಿನಲ್ಲಿ ಹೊಸ ಕತ್ತಲೆ ಹರಡಿತು. ಕಿಶನ್ ಲಾಲ್ ಪ್ರತಿ ರಾತ್ರಿ ಹಳ್ಳಿ ನಿದ್ದೆ ಮಾಡುವಾಗ ಜೈಲಿನೊಳಗೆ ನುಸುಳುತ್ತಿದ್ದನು. ಅವನು ಕೋಣೆಯ ಬೀಗ ತೆಗೆದು ಒಳಗೆ ಹೋಗುತ್ತಿದ್ದನು. ನಂತರ ಅವನ ಅಸಹ್ಯಕರ ಆಟ ಪ್ರಾರಂಭವಾಗುತ್ತಿತ್ತು. ಹುಡುಗಿಯರನ್ನು ತನ್ನ ಕಾಮಕ್ಕೆ ಬಲಿಯಾಗುವಂತೆ ಮಾಡುತ್ತಿದ್ದನು. ಅವರ ಕಿರುಚಾಟವನ್ನು ನಿಗ್ರಹಿಸಲು ಅವನು ಅವರ ಬಾಯಿಯ ಮೇಲೆ ಕೈ ಹಾಕುತ್ತಿದ್ದನು. ಅವನು ಅವರ ಬಟ್ಟೆಗಳನ್ನು ಹರಿದು ಅವರ ಮುಗ್ಧತೆಯನ್ನು ತುಳಿದಿದ್ದನು. ನೇಹಾ ಅವನ ವಿರುದ್ಧ ಪ್ರತಿಭಟಿಸುತ್ತಿದ್ದಳು. ಆದರೆ ಅವನು ಅವಳನ್ನು ಹೊಡೆದು ಮೌನಗೊಳಿಸುತ್ತಿದ್ದನು. ರೇಖಾ ಅಳುತ್ತಿದ್ದಳು. ಆದರೆ ಅವಳ ಧ್ವನಿ ಜೈಲಿನ ದಪ್ಪ ಗೋಡೆಗಳಿಂದ ಮುಚ್ಚಿಹೋಗಿತ್ತು. ಕಿಶನ್ ಲಾಲ್ ಅವರಿಗೆ ಬೆದರಿಕೆ ಹಾಕುತ್ತಿದ್ದನು. ಯಾರಿಗಾದರೂ ಹೇಳಿದರೆ ನಾನು ನಿಮ್ಮ ಜೀವನವನ್ನು ನರಕವನ್ನಾಗಿ ಮಾಡುತ್ತೇನೆ. ಪ್ರತಿ ರಾತ್ರಿಯೂ ಇದು ಮುಂದುವರಿಯುತ್ತಿತ್ತು ಮತ್ತು ಭಯದ ಜೊತೆಗೆ ಹುಡುಗಿಯರ ಹೃದಯದಲ್ಲಿ ದ್ವೇಷದ ಬೆಂಕಿಯೂ ಉರಿಯಲು ಪ್ರಾರಂಭಿಸಿತು. ಹಲವು ರಾತ್ರಿಗಳ ಕಾಲ ಈ ನೋವನ್ನು ಸಹಿಸಿಕೊಂಡ ನಂತರ ಒಂದು ದಿನ ನೇಹಾ ತಾಳ್ಮೆ ಕಳೆದುಕೊಂಡಳು. ಅವಳು ಮೋನಿ ಮತ್ತು ರೇಖಾಗೆ ಹೇಳಿದಳು, ಈಗ ಸಾಕು, ನಾವು ಈ ದೈತ್ಯನನ್ನು ತೊಡೆಗೆ ಹಾಕಬೇಕು. ಮೋನಿ ಒಪ್ಪಿಗೆಯಿಂದ ತಲೆಯಾಡಿಸಿದಳು ಮತ್ತು ಇನ್ನೂ ಹೆದರುತ್ತಿರುವ ರೇಖಾ ಕೂಡ ಧೈರ್ಯವನ್ನು ಒತ್ತುಗೂಡಿಸಿದಳು. ಅವನು ಅಪಾಯಕಾರಿ ಎಂದು ಅವಳಿಗೆ ತಿಳಿದಿತ್ತು, ಆದರೆ ಅವಳಿಗೆ ಬೇರೆ ದಾರಿ ಇರಲಿಲ್ಲ. ಅವರು ಕಿಶನ್ ಲಾಲನ್ನು ಕೊಲ್ಲುವ ಯೋಜನೆಯನ್ನು ಮಾಡಿದರು. ಮರುದಿನ ಜೈಲಿನಲ್ಲಿ ಊಟದ ಸಮಯವಾದಾಗ ನೇಹಾ ತನ್ನ ಬಟ್ಟೆಯಲ್ಲಿ ಫೋರ್ಕ್ ಮತ್ತು ಚಮಚವನ್ನು ಮರಚಿಟ್ಟುಕೊಂಡಳು. ಅವಳು ಅದನ್ನು ಸೆಲ್ಗೆ ತೆಗೆದುಕೊಂಡು ರಾತ್ರಿಗಾಗಿ ಕಾಯಲು ಪ್ರಾರಂಭಿಸಿದಳು. ಆ ದಿನ ಮೂವರು ಹುಡುಗಿಯರ ಕಣ್ಣುಗಳಲ್ಲಿ ವಿಚಿತ್ರವಾದ ಹೊಳಪಿತ್ತು. ಭಯವು ಕೋಪ ಮತ್ತು ದೃಢ ಸಂಕಲ್ಪದಿಂದ ಬದಲಾಯಿತು. ರಾತ್ರಿಯಾಯಿತು. ಹಳ್ಳಿಯ ರಸ್ತೆಗಳು ನಿರ್ಜನವಾಗಿದ್ದವು ಮತ್ತು ಜೈಲಿನಲ್ಲಿ ಮೌನವಿತ್ತು. ಕಿಶನ್ ಲಾಲ್ ಮತ್ತೆ ಅವನ ಅಭ್ಯಾಸದಂತೆ ಸೆಲ್ ಕಡೆಗೆ ಹೋದನು. ಅವನು ಬೀಗನ್ನು ತೆಗೆದು ಒಳಗೆ ಪ್ರವೇಶಿಸಿದನು. ಅವನ ಕಣ್ಣುಗಳಲ್ಲಿ ಅದೇ ಕೊಳಕು ಹೊಳಪಿತ್ತು. ಅವನು ನೇಹಾ ಕಡೆಗೆ ಹೋದನು. ಆದರೆ ಈ ಬಾರಿ ಏನು ವಿಭಿನ್ನವಾಗಿತ್ತು. ಅವನು ಹತ್ತಿರ ಬಂದ ಕೂಡಲೇ ನೇಹಾ ತನ್ನ ಮುಷ್ಟಿಯಿಂದ ಫೋರ್ಕನ್ನು ಹೊರತೆಗೆದು ಅವನ ಕಣ್ಣುಗಳಿಗೆ ಬಲವಾಗಿ ಹೊಡೆದಳು. ಕಿಶನ್ ಲಾಲ್ ನೋವಿನಿಂದ ಕಿರುಚಾತ ಹಿಂದೆ ಸರಿದನು. ಆದರೆ ಮೋನಿ ಮತ್ತು ರೇಖಾ ಅವನನ್ನು ಹಿಡಿದರು. ನೇಹಾ ಮತ್ತೆ ದಾಳಿ ಮಾಡಿದಳು. ಈ ಬಾರಿ ಅವನ ಕುತ್ತಿಗೆಯಿಂದ ರಕ್ತದ ಹೊಳೆ ಹರಿಯುತ್ತಿತ್ತು. ಕಿಶನ್ ಲಾಲ್ ನೆಲದ ಮೇಲೆ ಬಿದ್ದನು. ಆದರೆ ಹುಡುಗಿಯರು ನಿಲ್ಲಲಿಲ್ಲ. ರಕ್ತ ಸುತ್ತಲೂ ಹರಡಿತು ಮತ್ತು ಜೈಲಿನ ನೆಲ ಕೆಂಪಾಗಿ ತಿರುಗಿತು. ಮೋನಿ ಅವನ ಕೈಕಾಲುಗಳನ್ನು ಕತ್ತರಿಸಿದಳು ಮತ್ತು ರೇಖಾ ಅವನ ದೇಹವನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿದಳು. ಈ ದೃಶ್ಯವು ತುಂಬಾ ಭಯಕರವಾಗಿತ್ತು. ದೆವ್ವವೂ ಸಹ ನಡುಗುತ್ತಿತ್ತು.
ಅವರು ಸುಸ್ತಾದಾಗ ಕೋಟೆಯ ಮೂಲೆಯು ರಕ್ತ ಮತ್ತು ಮಾಂಸದ ತುಂಡುಗಳಿಂದ ತುಂಬಿತ್ತು. ಮರುದಿನ ಬೆಳಿಗ್ಗೆ ಕಾವಲುಗಾರ ಕೋಟೆಯೊಳಗೆ ಇಣುಕಿ ನೋಡಿದಾಗ ಅವನು ಕಿರಿಚಿದನು. ಪೊಲೀಸರನ್ನು ಕರೆಯಲಾಯಿತು. ಗ್ರಾಮದಲ್ಲಿ ಗಲಾಟೆಯಾಯಿತು. ಪೊಲೀಸರು ಹುಡುಗಿಯರನ್ನು ಬಂಧಿಸಿ ವಿಚಾರಣೆ ನಡೆಸಿದರು. ಅವರು ಎಲ್ಲವನ್ನೂ ಒಪ್ಪಿಕೊಂಡರು. ಕಿಶನ್ ಲಾಲ್ನ ಕೃತ್ಯಗಳು, ಅವರ ನೋವು ಮತ್ತು ನಂತರ ಅವನ ಕೊಲೆ. ಆದರೆ ಕಾನೂನು ಲೆಕ್ಕಿಸುವುದಿಲ್ಲ. ಗ್ರಾಮದಲ್ಲಿ ಪ್ರಕರಣ ನ್ಯಾಯಾಲಯಕ್ಕೆ ಹೋಯಿತು. ಗ್ರಾಮದ ಜನರು ಅಲ್ಲಿ ಒತ್ತುಗೂಡಿದರು. ಕೆಲವರು ಹುಡುಗಿಯರನ್ನು ಬೆಂಬಲಿಸಿದರು. ಆದರೆ ಸಾಕ್ಷಿಯವರ ವಿರುದ್ಧವಾಗಿತ್ತು. ನ್ಯಾಯಾಲಯವು ಅವರಿಗೆ ಮರಣದಂಡನೆ ವಿಧಿಸಿತು. ಒಂದು ತಂಪಾದ ಬೆಳಿಗ್ಗೆ ಮೂವರನ್ನೂ ಗಲ್ಲು ಶಿಕ್ಷೆಗೆ ಒಳಪಡಿಸಲಾಯಿತು. ಹಗ್ಗವನ್ನು ಅವರ ಕುತ್ತಿಗೆಗೆ ಹಾಕಲಾಯಿತು ಮತ್ತು ಅವರು ಕೊನೆಯುಸಿರೆಳೆದರು. ಗ್ರಾಮದಲ್ಲಿ ಮೌನವಿತ್ತು. ಈ ಶಿಕ್ಷೆ ಸರಿಯೇ ಎಂದು ಜನರು ಪಿಸುಗುಟ್ಟಲ್ಲೇ ಇದ್ದರು. ನೀವು ಈ ವಿಡಿಯೋವನ್ನು ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಂತಹ ಇನ್ನೂ ಹೆಚ್ಚು ವಿಡಿಯೋಗಳನ್ನು ನೋಡಲು ಒಳ್ಳೆಯ ಕಾಮೆಂಟ್ ಬಿಡಿ.